ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Sirasangi Kalikadevi ದೇವಸ್ಥಾನ ನೋಡ್ಕೊಂಡು ಇವಾಗೆ ಗೊಡ್ಚಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಅಲ್ಲೇ ರಾಮದುರ್ಗ ರೋಡ್ ಮೇಲೆ ಹೋಗ್ತಾ ಇದ್ವಿ ಅಲ್ವಾ. ಸೊ ಅಲ್ಲಿ ಒಂದು ಪ್ಲೇಸ್ ಇದೆ, ಟೂರಿಸ್ಟ್ ಪ್ಲೇಸ್ ಅಂತಂದ್ರು. ಸೊ ಯಾವ ತರ ಇದೆ ಅಂತೇಳಿ ನೋಡೋಣ ಅಂತೇಳಿ ಹೋಗ್ತಾ ಇದ್ವಿ. ಸೊ ಅದ್ರ ವಿಶೇಷತೆ ಏನಂತಂದ್ರೆ, ಇವಾಗೆ ಮುರುಡೇಶ್ವರದಲ್ಲಿ ದೊಡ್ಡ ಈಶ್ವರ ಮೂರ್ತಿ ಮಾಡಿದಾರಲ್ವಾ ಬೀಚ್ ಮೇಲೆ. ಸೊ ಅದೇ ತರನೇ ಇಲ್ಲಿ ಅದೇ ಈಶ್ವರ ಮೂರ್ತಿ ಮಾಡಿದರೆ, ಚೆನ್ನಾಗಿದೆ. ಸೊ ನೋಡ್ತಕ್ಕದ್ದು ಅಂತಂದ್ರು. ಸೊ ಹಂಗಾಗಿ ಹೋಗೋಣ ನೋಡೋಣ ಅಂತೇಳಿ ಹೋಗ್ತಾ ಇದ್ದೇವಿ. ಯಾವ ತರ ಇದೆ ಅಂತೇಳಿ ನೋಡೋಣ ಬನ್ನಿ. ಹೋಗ್ಬೇಕಾದ್ರೆ ಒಂದು ರೋಡ್ ಬರುತ್ತೆ, ಗುಡ್ಡದ ಮೇಲೆ ರೋಡ್ ತರ ಮಾಡಿದ್ದಾರೆ. ಎಷ್ಟ್ ಚೆನ್ನಾಗಿದೆ ಅಂತಂದ್ರೆ, ನೀವು ಉಳುವಿಗೆ ಚನ್ನಬಸವೇಶ್ವರ ದೇವಸ್ಥಾನ ನೋಡಕ್ ಹೋಗ್ತೀರಲ್ವಾ ಉಳುವಿಗೆ ಹೋಗೋ ಮುಂದೆ, ಸೊ ಅಲ್ಲಿ ಯಾವ ತರ ಕರ್ವ್ ಒಳಗೆ ರೋಡ್ ಇರುತ್ತೆ ನೋಡಿ, ಅದೇ ತರನೇ ಚೆನ್ನಾಗಿತ್ತು ಇಲ್ಲಿ ರೋಡು. ಸೊ ವೆದರ್ ಕೂಡ ಚೆನ್ನಾಗಿತ್ತು. ಸೊ ಹಂಗೆ ಟ್ರಾವೆಲ್ ಮಾಡ್ಕೊಂತ ನೇಚರ್ ನೋಡ್ಕೊಂತ, ಮತ್ತೆ ಮಳಿ ಹನಿ ಕೂಡ ಬರ್ತಾ ಇತ್ತು. ವೆದರ್ ಅಂತೂ ಸೂಪರ್ ಆಗಿತ್ತು ನಾವು ಹೋಗ್ಬೇಕಾದ್ರೆ. ಸೊ ಸುತ್ತಲೂ ಈ ತರ ಕಾಡ್ ತರ ಕಾಣುತ್ತೆ. ಸೊ ನೋಡ್ಬೋದು, ಬೆಟ್ಟ ಗುಟ್ಟ ನಡುವೆ ಇದು ಒಂದು ರೋಡು. ಎಷ್ಟ್ ಚೆನ್ನಾಗಿತ್ತು ಅಂದ್ರೆ ವೆದರು. ಸೊ ಹಂಗೆ ಕ್ಯಾಪ್ಚರ್ ಮಾಡ್ಕೊಂಡೆ. ಸೊ ನೋಡೋಣ ಬನ್ನಿ ಯಾವ ತರ ಇದೆ ಅಂತೇಳಿ. ಸೊ ಫೈನಲಿ ಬಂದ್ವಿ. ರೋಡ್ ಸೈಡೇ ಇದೆ ಅದು. ಯಾವ ಪ್ಲೇಸ್ ಅಂತಂದ್ರೆ ದೊಡಮಂಗಡಿ ಅಂತ ಹೇಳಿ. ಸೊ ಹೆಸರು ಕೇಳಿ ನಮಗೂ ನಗು ಬಂತು. ಸೊ ಚೆನ್ನಾಗಿದೆ ಪ್ಲೇಸು. ಎದಕ್ಕೆ ಅಂತಂದ್ರೆ ಇಲ್ಲಿ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಅಂತ ಇದೆ. ಸೊ ಅಲ್ಲಿ ಸುತ್ತಲೂ ಗಿಡಗಳನ್ನ ಇದು ಮಾಡಿದ್ದಾರೆ. ಸ್ಟಾರ್ಟಿಂಗ್ ಇವಾಗೆ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದಾರೆ ಅನ್ಸುತ್ತೆ. ಸೊ ಹಂಗಾಗಿ ಎಂಟ್ರಿ ಫೀಸ್ ಎಂತಾನೂ ಇಲ್ಲ. ನೀವೇನಾದ್ರೂ ಒನ್ ಡೇ ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ರೆ ಈ ಪ್ಲೇಸ್ ಇನ್ಕ್ಲೂಡ್ ಮಾಡ್ಕೊರಿ. ಎಷ್ಟು ಸಖತ್ತಾಗಿದೆ ಅಂದ್ರೆ ಸುತ್ತಲೂ ನೇಚರ್ ಗಿಡಗಳಿಂದ ಕೂಡಿದೆ. ಮತ್ತೆ ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಅಂತೂ ತುಂಬಾನೇ ಇಷ್ಟ ಪಡ್ತಾರೆ. ಅವರಿಗೆ ಆಟ ಆಡೋದಕ್ಕೆ ಅಂತ ಹೇಳಿ ಒಂದಿಷ್ಟು ಆಟ ಆಡೋದಕ್ಕೆ ಈ ತರ ಪಾರ್ಕ್ ತರ ಮಾಡಿದ್ದಾರೆ. ಮತ್ತೆ ಸುತ್ತಲೂ ನೇಚರು ಗಿಡಗಳಿದಾವೆ. ಮತ್ತೆ ಹಾಗೆ ಅದು ಮೂರ್ತಿ ಅಲ್ವಾ, ಮುರುಡೇಶ್ವರ ಮೂರ್ತಿ. ಸೊ ಅದು ಮುಂದ್ಗಡೆ ಇದೆ. ಸೊ ಯಾವ ತರ ಇದೆ ಅಂತ ಹೇಳಿ ನೋಡೋಣ. ಸೊ ನಾವು ಯಾವಾಗ್ಲೂ ಸಂಕ್ರಾಂತಿಗೆ ಪ್ಲಾನ್ ಮಾಡ್ತಾ ಇದೀವಿ ಒನ್ ಡೇ ಟ್ರಿಪ್ ಅಂತ ಹೇಳಿ. ಸೊ ನೀವು ಕೂಡ ಒನ್ ಡೇ ಟ್ರಿಪ್ ಏನಾದ್ರೂ ಪ್ಲಾನ್ ಮಾಡ್ಕೊಂಡ್ರೆ ಈ ದೊಡ್ಡಮಂಗಡಿಗೆ ಬರ್ರಿ, ಚೆನ್ನಾಗಿದೆ ಪ್ಲೇಸ್. ಆರಾಮ್ಸೆ ಮಾರ್ನಿಂಗ್ ಬಂದು ಊಟ ಗೀಟ ಕಟ್ಕೊಂಡ್ ಬಂದು ಊಟ ಮಾಡಿ ಆರಾಮ್ಸೆ ಇದ್ದು ಡೇ ಸ್ಪೆಂಡ್ ಮಾಡ್ಬೋದು. ಚೆನ್ನಾಗಿದೆ ಪ್ಲೇಸ್ ಕೂಡ.
ಸೊ ಬನ್ನಿ, ಚೆನ್ನಾಗಿದೆ ಈ ಪ್ಲೇಸ್ ಅಂತೂ. ಸೊ ಯಾವ ತರ ಇದೆ ಅಂತ ಹೇಳಿ ನೋಡೋಣ ಬನ್ನಿ. ಸೊ ಅಲ್ಲೇ ಕಾಣ್ತಿರ್ಬೋದು, ನೋಡ್ಬೋದು ನೀವು ದೊಡ್ಡ ಈಶ್ವರ ಮೂರ್ತಿ. ಸೊ ನಾವು ಅಲ್ಲಿಗೆ ಹೋಗ್ಬೇಕು. ಹೋಗ್ಬೇಕಾದ್ರೆ ಇಲ್ಲಿ ನೋಡ್ಬೋದು ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಆರ್ಟಿಫಿಷಿಯಲ್ ಒಳಗೆ ಗಿಡನ ಮಾಡಿದ್ದಾರೆ. ಅದಕ್ಕೆ ಅಂದ್ರೆ ನೋಡ್ಬೋದು, ಇದು ರಾಮದುರ್ಗ ಅರಣ್ಯ ಪ್ರದೇಶ ಅಂತ ಹೇಳಿ ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನೋ ಕಾರಣಕ್ಕೆ ಈ ತರ ಗಿಡಗಳನ್ನು ಬೆಳೆಸಿ ಕಾಡು ಉಳಿಸಿ ನಾಡು ಉಳಿಸಿ ಅನ್ನೋ ಕಾರಣಕ್ಕೆ ಈ ತರ ಆರ್ಟಿಫಿಷಿಯಲ್ ಒಳಗೆ ಈಶ್ವರನ ಮಾಡಿ ಒಳಗಡೆ ಪಾಪು ಫೋಟೋ ಇಟ್ಟು ಅದಕ್ಕೆ ಗಿಡಕ್ಕೆ ನೀರ್ ಹಾಕೋ ತರಾನೇ ಆರ್ಟಿಫಿಷಿಯಲ್ ಗಿಡ ಮಾಡಿದ್ದಾರೆ, ದೊಡ್ಡ ಮರ ತರ. ಸೊ ಚೆನ್ನಾಗಿದೆ ಇದು, ನೋಡ್ಬೋದು ಎಷ್ಟ್ ಚೆನ್ನಾಗಿ ಆರ್ಟಿಫಿಷಿಯಲ್ ರಿಯಲಿಸ್ಟಿಕ್ ತರ ಇದೆ ಇದು. ಸೊ ಅದನ್ನೆಲ್ಲ ನೋಡ್ಕೊಂಡು ಇನ್ನು ಈಗ ಸ್ಟಾರ್ಟ್ ಮಾಡಿದ್ದಾರೆ ಇದು. ಸೊ ಹಂಗಾಗಿ ಎಂಟ್ರಿ ಫೀಸ್ ಎಂತನೂ ಇಲ್ಲ. ಸೊ ಬನ್ನಿ, ಚೆನ್ನಾಗಿದೆ ಪ್ಲೇಸ್ ಕೂಡ. ಸೊ ನಾವು ಅಲ್ಲಿಗೆ ಹೋಗ್ಬೇಕು. ಮೂರ್ತಿ ಕಾಣ್ತಿರ್ಬೋದು ನಿಮ್ಗೆ. ಸೊ ಎಷ್ಟ್ ಚೆನ್ನಾಗಿ ಕಾಣುತ್ತೆ ಅಂದ್ರೆ ಮುಂದ್ಗಡೆ ತೋರಿಸ್ತೀನಿ ನಾನು.
ಎಷ್ಟು ದೊಡ್ಡದೈತ್ ನೋಡ್ ಮಮ್ಮಿ ಹೂವ. ಸ್ವಾಮಿ ಕರೀತತಿ.
ನನ್ ಮಗಳಂತೂ ತುಂಬಾನೇ ಖುಷಿ ಪಡ್ತಾ ಇದ್ಲು. ಗಾಳಿ ಬೇರೆ ಬೀಸ್ತಾ ಇತ್ತು, ನೇಚರ್ ಸಖತ್ತಾಗಿತ್ತು. ಅಷ್ಟು ಚುರುಕನೆ ಬಿಸಿಲು ಇದ್ದಿದ್ದಿಲ್ಲ, ಯಾಕಂದ್ರೆ ಮಳಿ ಮಾಡ್ತರ ಆಗಿತ್ತು. ಸೊ ಹಂಗಾಗಿ ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ಲು. ಸೊ ನೋಡ್ಬೋದು ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ ಹಿಂದ್ಗಡೆಯಿಂದ ಈಶ್ವರ ಮೂರ್ತಿ. ಸೇಮ್ ಮುರುಡೇಶ್ವರದಲ್ಲಿ ಇರುತ್ತೆ ಅಲ್ವಾ, ಇದೇ ತರನೇ ಮೂರ್ತಿ ಇಲ್ಲಿ ಕೂಡ ಇದೆ ರಾಮದುರ್ಗದಲ್ಲಿ. ಸೊ ನೋಡ್ಬೋದು ಎಷ್ಟ್ ಚೆನ್ನಾಗಿದೆ. ಬಟ್ ಅಲ್ಲೇ ಬೀಚ್ ಕಾಣುತ್ತೆ, ಬಟ್ ಇಲ್ಲೇ ಗುಡ್ಡ, ಸುತ್ತಲೂ ಗುಡ್ಡ ಕಾಣುತ್ತೆ, ಮೇಲ್ಗಡೆ ಮಾಡಿದ್ದಾರೆ. ಸೊ ಇನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಇನ್ನು ಬೇರೆ ಬೇರೆ ಏನೋ ಮಾಡ್ತಾ ಇದ್ದಾರೆ. ಸೊ ನಾವು ಬಂದಿದ್ವಿ, ಎಷ್ಟ್ ಚೆನ್ನಾಗಿದೆ ನೋಡ್ಬೋದು ದೊಡ್ಡ ಈಶ್ವರ ಮೂರ್ತಿ. ಸೊ ಮುಂದ್ಗಡೆ ನಂದಿನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೇಮ್ ಮುರುಡೇಶ್ವರದಲ್ಲಿ ಯಾವ ತರ ಇರುತ್ತೆ ನೋಡಿ, ಅದೇ ತರನೇ ಇಲ್ಲಿ ಮಾಡಿದ್ದಾರೆ. ಮಿನಿ ಮುರುಡೇಶ್ವರ ಅಂದ್ರೂ ತಪ್ಪೇನಿಲ್ಲ ಅಂತ ಅನ್ಬೋದು. ಸೊ ಎಷ್ಟು ಸಖತ್ತಾಗಿದೆ. ಬೀಚ್ ಒಂದೇ ಮಿಸ್ಸಿಂಗ್ ಇಲ್ಲಿ, ಬಟ್ ಬೀಚ್ ಬದಲು ಇಲ್ಲೇ ಸುತ್ತು ಕಾಡ್ ತರ ಇದೆ, ಅಂದ್ರೆ ಬೆಟ್ಟ ಗುಡ್ಡ ತರ ಇದೆ. ಸುತ್ತಲೂ ಗಿಡಗಳು ಗ್ರೀನರಿ ಆಗಿ ತುಂಬಿಕೊಂಡಿದೆ. ಸೊ ಯಾವ ತರ ಇದೆ ನೋಡೋಣ ಬನ್ನಿ.
ವಾವ್, ಎಷ್ಟ್ ಚೆನ್ನಾಗಿತ್ತು ಅಲ್ವಾ? ನೋಡಿದ್ರಿ ಎಷ್ಟ್ ದೊಡ್ಡದಾಗಿದೆ. ದೊಡ್ಡ ಮೂರ್ತಿ ಮುಂದೆ ಈ ತರ ನಂದಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದು ಕೂಡ ದೊಡ್ಡದಾಗಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಮುಂದ್ಗಡೆ ನಿಂದ್ರೆ ಅಂದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಹಂಗೆ ಆ ತಳಗೆ ಈ ತರ ಮಂಟಪ ತರ ಮಾಡಿದ್ದಾರೆ. ಈಶ್ವರನ ಚರಿತ್ರೆ ಎಲ್ಲ ಇದೆ ಅದು. ಸೊ ಅಲ್ಲಿ ಒಳಗಡೆ ಹೋಗೋಣ. ಇಲ್ಲಿ ತಳಗೆ ಮಾಡಿದ್ದಾರೆ ಈಶ್ವರನ್ ತಳಗೆ ನೋಡ್ಬೋದು ರಾಮೇಶ್ವರ ದೇವಸ್ಥಾನ ಅಂತ ಹೇಳಿ. ಸೊ ಇಲ್ಲಿ ವೆರೈಟಿ ವೆರೈಟಿ ಈ ತರ ಸ್ಕಲ್ಪ್ಚರ್ಸ್ ಅಂತಾರ ಅಲ್ವಾ, ಮಣ್ಣಿನೊಳಗೆ ಮಾಡಿದ್ದು. ಸೊ ಅವೆಲ್ಲ ಒಂದೊಂದ್ ಕತಿ ಹೇಳ್ತಾವೆ. ಸೊ ಬನ್ನಿ ನೋಡೋಣ. Ramduraga ದಲ್ಲಿ ರಾಮೇಶ್ವರ ದೇವಸ್ಥಾನ ಇದು. ಸೊ ಮೇಲೆ ದೊಡ್ಡ ಈಶ್ವರ ಮೂರ್ತಿ, ತಳಗೆ ಈ ತರ ಮಂಟಪ ತರ ಮಾಡಿ ದೇವ್ರನ್ನ ಮಾಡಿದ್ದಾರೆ. ಇದು ನೋಡ್ಬೋದು ಅರ್ಧ ನಾರೀಶ್ವರ ಅವತಾರ ಇದು. ಸೊ ಈ ತರ ಸ್ಕಲ್ಪ್ಚರ್ಸ್ ಮಾಡಿದ್ದಾರೆ. ಸೊ ಇದು ನೋಡ್ಬೋದು ಗೋಕರ್ಣದಲ್ಲಿ ಆತ್ಮಲಿಂಗ ಪ್ರತಿಷ್ಠಾಪನೆ ಆಗುತ್ತೆ ಅಲ್ವಾ, ಸೊ ಅದು ಇದು. ಮತ್ತೆ ಇಲ್ಲಿ ಕಾಮದಹನ ಮಾಡಿದ್ದು ಸ್ಕಲ್ಪ್ಚರ್ಸ್ ಮಾಡಿದ್ದಾರೆ. ಸೊ ಅದೇ ರೀತಿ ವೆರೈಟಿ ವೆರೈಟಿ ಸ್ಕಲ್ಪ್ಚರ್ಸ್ ಮಾಡಿದ್ದಾರೆ, ಯಾವ ತರ ಇದು ಅಂತ ಹೇಳಿ. ಸೊ ನೋಡ್ಬೋದು.
ಈ ತರ ಸುತ್ತಲೂ ಈ ತರ ಸ್ಕಲ್ಪ್ಚರ್ಸ್ ಮಾಡಿದ್ದಾರೆ. ಸೊ ಈ ಕಡೆ ಬಂದ್ರೆ ಈಶ್ವರ ಮತ್ತೆ ನಂದಿ. ಇದು ರಾಮೇಶ್ವರ, ರಾಮದುರ್ಗದ ರಾಮೇಶ್ವರ ದೇವಸ್ಥಾನ ಇದು. ಸೊ ಚೆನ್ನಾಗಿತ್ತು ಪ್ಲೇಸ್ ಅಂತೂ. ಸೊ ದೊಡ್ಡ ಈಶ್ವರನ್ ಮುಂದೆ ಈ ತರ ನಂದಿ ಇದೆ. ಸೊ ಇಲ್ಲಿ ನೈಟ್ ಹೊತ್ತು ಇಲ್ಲಿ ನೀರ್ ಬಿಡ್ತಾರೆ ಅನ್ಸುತ್ತೆ, ಕಾರಂಜಿ ಟೈಪು ನೀರ್ ಬಿಟ್ಟು ಲೈಟನಿಂಗ್ ಮಾಡಿದ್ದಾರೆ ಅನ್ಸುತ್ತೆ. ಸೊ ಈ ಪ್ಲೇಸ್ ಅಂತೂ ತುಂಬಾನೇ ಸಖತ್ತಾಗಿತ್ತು, ನಮ್ಗಂತೂ ತುಂಬಾನೇ ಇಷ್ಟ ಆಯ್ತು. ರಾಮದುರ್ಗ ಸೈಡ್ ಬಂದ್ರೆ ಈ ಪ್ಲೇಸ್ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಯಾರಾದ್ರೂ ಮುರುಡೇಶ್ವರಕ್ಕೆ ಹೋಗಿಲ್ಲ ಅಂತಂದ್ರೆ ಇಲ್ಲೇ ನೋಡ್ಬೋದು ಮಿನಿ ಮುರುಡೇಶ್ವರನ. ಸೊ ನಾವು ನೆಕ್ಸ್ಟ್ ಗೊಡ್ಚಿ ಈರಣ್ಣಕ್ಕೆ ಹೋಗ್ತೀವಿ. ಯಾವ ತರ ಇದೆ ಗೊಡ್ಚಿ ಈರಣ್ಣ ಆ ಪ್ಲೇಸು ಅಂತ ಹೇಳಿ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. I hope ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Stay tuned for next vlog. Thank you.